ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ನಾಳೆ ಫೆಬ್ರವರಿ 22, 23ರಲ್ಲಿ ನಮ್ಮಲ್ಲಿ 31ನೇ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಮ್ಮೇಳನ ಪ್ರಪ್ರಥಮ ಬಾರಿಗೆ ವಿಜಯಪುರದಲ್ಲಿ. ಈ 30 ವರ್ಷ ಹಿಸ್ಟ್ರಿಯಲ್ಲಿ ನಮ್ಮ ಬಿಜಾಪುರ ಈ ಸಲ ಸೆಂಟ್ರಲ್ ಕಮಿಟಿಯವರು ರಿಕ್ವೆಸ್ಟ್ ಮಾಡಿಕೊಂಡು ನಾವು ಬಿಜಾಪುರಲ್ಲಿ ಮಾಡಿಲ್ಲ, ನಾವು ಮಾಡ್ತೀವಿ ಅಂದಾಗ ಸೆಂಟ್ರಲ್ ಕಮಿಟಿಯವರು ಸ್ವ ಇಚ್ಛೆಯಿಂದ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ ಬಿಜಾಪುರಲ್ಲಿ. ಈಗ 1979 ಸ್ಟಾರ್ಟ್ ಆಗಿದ್ದು, ಬೆಂಗಳೂರು ಮಾಗಡಿ ರೋಡಲ್ಲಿ ನಮ್ಮ ಪ್ರಧಾನ ಕಚೇರಿ ಅಲ್ಲಿರುತ್ತೆ. ಸೆಂಟ್ರಲ್ ಕಮಿಟಿ ಬೆಂಗಳೂರಲ್ಲಿರುತ್ತೆ. ಎಲ್ಲ ಜಿಲ್ಲೆಗೊಬ್ಬರು ಅಧ್ಯಕ್ಷರಿರ್ತಾರೆ, ಸೆಕ್ರೆಟ್ರಿ ಪ್ಲಸ್ ಅದಿರ್ತೀವಿ. ನಮ್ಮ ಮೇನ್ ಉದ್ದೇಶ ಅಂದರೆ ಸಂಘನ ಬಲಪಡಿಸೋದು, ಎಲ್ಲೇ ಯಾವುದೋ ವೈದ್ಯಾಧಿಕಾರಿಗಳ ಏನಾದರೂ ಸಮಸ್ಯೆ ಇದ್ದರೆ ಅವ್ರಿಗೆ ಹೋಗಿ ಬಗ್ಗೆ ಇದು ಮಾಡೋದು, ಸಹಾಯ ಮಾಡೋದು. ಯಾವುದೋ ಇದರಲ್ಲಿ ಇದು ಏನೇ ಸಮಸ್ಯೆ ಆದರೂ ಪ್ರೊಬೇಷನ್ ಪೀರಿಯಡಲ್ಲಿ, ಆಮೇಲೆ ಪ್ರಮೋಷನಲ್ಲಿ ಏನಾದ್ರು ಅನ್ಯಾಯ ಆದರೆ ಅದನ್ನು ಸರಿಪಡಿಸೋದು. ಆಮೇಲೆ ನಮ್ಮ ಸಂಘದ ಪರವಾಗಿ ನಮ್ಮ ಹೆಚ್ಚು ಆರೋಗ್ಯ ಇಲಾಖೆಯ ಹೆಚ್ಚಿನ ಅಧಿಕಾರಿಗಳಿಗೆ ಭೇಟಿ ಮಾಡಿ ಅವ್ರ ಸಮಸ್ಯೆ ಬಗೆಹರಿಸ್ಕೊಡೋದು. ಪ್ರತಿ 2 ವರ್ಷಕ್ಕೊಮ್ಮೆ ನಮ್ಮದು ಕಾನ್ಫರೆನ್ಸ್ ಆಗುತ್ತೆ. 2022ರಲ್ಲಿ ಆಗಿದ್ದು ತುಮಕೂರಲ್ಲಿ ಆಗಿದ್ದು, 2018ರಲ್ಲಿ ದಾವಣಗೆರೆಯಲ್ಲಿ ಆಗಿತ್ತು. 4 ವರ್ಷ ಕೋವಿಡ್ ಪೀರಿಯಡ್ದಲ್ಲಿ ಅವಾಗ ಮಾಡೋಕ್ಕಾಗಲಿಲ್ಲ. 2018 ದಾವಣಗೆರೆಗಿಂದ 2022 ತುಮಕೂರಲ್ಲಿ, ಅದಕ್ಕೆ ಮೊದಲು ಶಿವಮೊಗ್ಗ, ಪ್ರತಿಯೊಂದು ಜಿಲ್ಲಾ ಆಯ್ಕೆ ಮಾಡ್ಕೋತೀವಿ. 2 ವರ್ಷಕ್ಕೊಮ್ಮೆ ಜಿಲ್ಲೆ ಆಯ್ಕೆ ಮಾಡ್ಕೋತೀವಿ. ಈ ಸಲ ನಾವು 31ನೇ ರಾಜ್ಯ ಸಮ್ಮೇಳನ ಬಿಜಾಪುರಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಸಮ್ಮೇಳನಕ್ಕೆ ಮಾನ್ಯ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವರು ಹಾಗೂ ನಮ್ಮ ಉಸ್ತುವಾರಿ ಸಚಿವರು ಡಾಕ್ಟರ್ MB Patil ಅವರು, ಶಿವಾನಂದ ಪಾಟೀಲ್ ಅವರು, ಎಲ್ಲ ಸಂಸದರು, ಶಾಸಕರು ಹಾಗೂ ನಮ್ಮ ಆರೋಗ್ಯ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳು, PRS ಆಗಲಿ, ಕಮಿಷನರ್ ಅವರಾಗಲಿ, DD ಅವರಾಗಲಿ, GD ಅವರಾಗಲಿ, ನಿರ್ದೇಶಕರಾಗಲಿ, ಎಲ್ಲ ಇಲಾಖೆಯ ಹಿರಿಯ ಅಧಿಕಾರಿಗಳು 22ನೇ ತಾರೀಕು ಬರ್ತಾ ಇದ್ದಾರೆ. 22ನೇ ತಾರೀಕು ಮುಂಜಾನೆ 9 ಗಂಟೆಗೆ ನಮ್ಮ ಕಾರ್ಯಕ್ರಮ ಉದ್ಘಾಟನೆ ಮಾಡಿ, ಶನಿವಾರ ದಿನ 6 CME ಇರ್ತವೆ, ರವಿವಾರ 2 CME ಇರ್ತವೆ. ಟೋಟಲ್ 12 CME ಮಾಡ್ತೀವಿ. ಅಂದರೆ ಲೇಟೆಸ್ಟ್ ಏನೇನು ಟ್ರೆಂಡ್ ನಡೆದೈತಿ, ಏನೇನು ಅದರ ಎಲ್ಲ ತಜ್ಞ ವೈದ್ಯರಿಂದ ಕರೆಸಿ CME ಮಾಡ್ತಾಯಿದ್ದೀವಿ.
ಈಗ ಹೆಚ್ಚೆಚ್ಚು ನಮ್ಮಲ್ಲಿ ಡೈಲಿ ನ್ಯೂ ಟೆಕ್ನಿಕ್ ಬರ್ತಾ ಇದೆ with the help of artificial intelligence. ಮತ್ತು ಈಗಾಗ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ, ನಮ್ಮ ಬಾಗೇವಾಡಿಯಲ್ಲಿ ಟೆಲಿ ICU ಮಾಡೀವಿ. ಸೊ ನಾವು ಇಲ್ಲಿಂದ ಡೈರೆಕ್ಟ್ ನಾವು ವಾಟ್ಸಪ್ ಕಾಲಲ್ಲಿ ನಾವು ಸ್ಪೆಷಲಿಸ್ಟ್ ಕನ್ಸಲ್ಟ್, ನಮ್ಮ ಹಬ್ ಅಂತಿದೆ, ಹುಬ್ಳಿಗೆ ಹಬ್ ಮಾಡಿದ್ದಾರೆ. ಸೊ ಪೇಷಂಟಿಗೆ ಇಮಿಡಿಯೇಟ್ ಹಾರ್ಟ್ ಆಯ್ತು, ಚೆಸ್ಟ್ ಪೇನ್ ಆಯ್ತು, ಅವರು ಇದು ಬಾಗೇವಾಡಿಗೆ ಇಮಿಡಿಯೇಟ್ಲಿ ಪ್ಲಸ್ ಎಲ್ಲ ತಾಲೂಕು ಹಾಸ್ಪಿಟ್ಲಿ ಡೈರೆಕ್ಟ್ IV injection ಕೊಟ್ಟು, we have trained staff nurse, ಎಲ್ಲ ಸ್ಟಾಫಿಗೆ ಟ್ರೈನ್ ಮಾಡಿ ಇಮಿಡಿಯೇಟ್ ಹೆಚ್ಚಿನ ಚಿಕಿತ್ಸೆಗಾಗಿ ಶಿಫ್ಟ್ ಮಾಡೋದು ಬಾಗೇವಾಡಿ. ಅಲ್ಲಿ ಅವರು ಸ್ಪೆಷಲಿಸ್ಟ್, ಸೂಪರ್ ಸ್ಪೆಷಲಿಸ್ಟ್ ಕನ್ಸಲ್ಟ್ ಮಾಡ್ತಾರೆ. So immediately patient will be saved, that golden hour will not be saved. ಇಂಥವೆಲ್ಲ CME ಉದ್ದೇಶ, ಮೇನ್ ಉದ್ದೇಶ ಇದೆ CME ಮಾಡೋದು. ಸೊ ರೋಗಿಗಳಿಗೆ ಹೆಚ್ಚು ಅನುಕೂಲ ಆಗಲಿ, ಸಾರ್ವಜನಿಕ ಉಪಯೋಗ ಆಗಲಿ, ಇದು ಒಂದು ಉದ್ದೇಶ ಮೇನ್. ಇದರ ನಂತರ ಉಳ್ಕಿದ್ದು ಕುಂದುಕೊರತೆಗಳು, C&R ಇವೆಲ್ಲ ಇರ್ತವೆ.
ಈಗ
ಆರೋಗ್ಯ ಮಂತ್ರಿಗೆ ಹೇಳಿದ್ದೀವಿ.
ಬರ್ತಾ ಇದ್ದಾರೆ ಸರ್. ಮೊದಲಿನ ಅಷ್ಟೇನು ಡೆಫಿಷಿಯನ್ಸಿ ಇಲ್ಲ. ನಮ್ಮಲ್ಲಿ 63 ರೂರಲ್ ಗ್ರಾಮೀಣ ಪ್ರಾಥಮಿಕ ಆರೋಗ್ಯ 63 ವೈದ್ಯರಿದ್ದಾರೆ MBBS. ನಮಗೆ ಡೈರೆಕ್ಟ್ ಬೆಂಗಳೂರಿಂದ ಅಪಾಯಿಂಟ್ಮೆಂಟ್ ಆಗಂಗಿಲ್ಲ. ಅವ್ರೇನು ಮಾತಾಡೋ ಮಾನ್ಯ ಜಿಲ್ಲಾಧಿಕಾರಿಗಳೇ ಅಧಿಕಾರ ಕೊಟ್ಟಾರೆ, ಇವರನ್ನು ಗುತ್ತಿಗೆ ಆದ ಮೇಲೆ 60,000 ಮಹಾಯಾನ ಸಂಬಳದಲ್ಲಿ ತಗೋರಿ ಅಂತ. ಸೊ ಹೀಗಾಗಿ ಈ ಸದ್ಯ ಏನು MBBS ವೈದ್ಯರು ಗ್ರಾಮೀಣದಲ್ಲಿ ಕೊರತೆ ಇಲ್ಲ, ಎಲ್ಲ ಕಡೆ ವೈದ್ಯರಿದ್ದಾರೆ. ಪ್ಲಸ್ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿಯೂ ಎಲ್ಲ ತಜ್ಞ ವೈದ್ಯರು ಪ್ಲಸ್ MBBS ವೈದ್ಯರು ಸಹ ನಾವು ಗುತ್ತಿಗೆ ಆಧಾರ ಮೇಲೆ ತಗೋಬೇಕಂತ ಕೊಟ್ಟಾರೆ. ಇದಲ್ಲದೆ ಸ್ಪೆಷಲಿಸ್ಟ್ ತಜ್ಞ ವೈದ್ಯರು sir on call basis duty ಮೇಲೆ ತೊಗೋಬೇಕಂತೂ ಮೊನ್ನೆ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಸರ್ಕಾರ ಆದೇಶ ಆಗಿದೆ ಸರ್. ಈಗ ಎಲ್ಲ ಕಡೆ ಫುಲ್ ಆಗ್ತಿದಾವೆ. ಮೊದಲಿನಂಗೆ ಈಗೇನು ಅಂಥದ್ದೇನು ಡೆಫಿಷಿಯನ್ಸಿ ಕಂಡು ಬರ್ತಾ ಇಲ್ಲ ಸರ್.
ಸ್ಟೇಟ್ ಬೋರ್ಡ್ ಸೆಲೆಕ್ಟ್ ಮಾಡ್ತೀವಿ ಸರ್. ಅದು ಸೆಂಟ್ರಲ್ ಕಮಿಟಿಯವರು ಒಂದು ವೈದ್ಯರತ್ನ ಇರುತ್ತೆ, ಎರಡು ವೈದ್ಯ ವಿಭೂಷಣ, ವೈದ್ಯಶ್ರೀ, ಎಲ್ಲ ಜಿಲ್ಲೆಗೆ ಒಂದು ವೈದ್ಯಶ್ರೀ ಕೊಡ್ತಾಯಿದ್ದೀವಿ. ಉತ್ತಮ ಅಧ್ಯಕ್ಷ, ಉತ್ತಮ ಕಾರ್ಯದರ್ಶಿ, ಆಮೇಲೆ ಉತ್ತಮ ಶಾಖೆ, ಒಂದು ಐದು ಸೆಲೆಕ್ಟ್ ಅವರು ಸ್ಟೇಟ್ದವರು ಸೆಲೆಕ್ಟ್ ಮಾಡ್ತಾರೆ. ನಾವು ಪ್ರಪೋಸಲ್ ಕಳಿಸ್ಬೇಕು, ಎಲ್ಲ ಜಿಲ್ಲೆಯಿಂದ ಪ್ರಪೋಸಲ್ ಕಳಿಸ್ಬೇಕು.
ಸರ್, ನಮ್ಮ
ಪ್ರತಿ ಜಿಲ್ಲೆ ಒಬ್ಬರಿಗೆ ವೈದ್ಯಶ್ರೀ ಬರುತ್ತೆ.
ಅದೇನೋ ಲಿಸ್ಟ್ ಇದೆಯಾ?
ಇಲ್ಲ ಇಲ್ಲ, ಅವ್ರು ಸೆಲೆಕ್ಟ್ ಮಾಡ್ತಾರೆ, central ಕಮಿಟಿಯವ್ರು ಸೆಲೆಕ್ಟ್ ಮಾಡ್ತಾರೆ.
ಹಾಕಿ ಸರ್, NH
ಅವತ್ತೇ ಪಬ್ಲಿಷ್ ಆಗುತ್ತೆ.
ಅವತ್ತೇ ಪಬ್ಲಿಷ್ ಆಗುತ್ತೆ. ಅವತ್ತು 22 ಬೆಳಗ್ಗೆನೇ
ಹಾಕಿ
ಅದೇನು ಪ್ರಶಸ್ತಿ ಮೊತ್ತ ಅಥವಾ ಏನಾದ್ರು?
ಪಬ್ಲಿಷ್ ಆಗುತ್ತೆ. ಇಲ್ಲ ಇಲ್ಲ ಇಲ್ಲ, ಅದು ಇದು ಕೊಡ್ತೀವಿ, ಸೀಲ್ ಕೊಡ್ತಾರೆ ಅವರೇ, ಸೆಂಟ್ರಲ್ ಕಮಿಟಿಯವ್ರಿಗೆ ತೊಗೊಂಬರ್ತಾರೆ. ಅದು ಅಮೌಂಟ್ ಅದು ಏನಾರಂಗಿಲ್ಲ, ಸೀಲ್ ಇದು ಮಾಡ್ತೀವಿ.
ಸನ್ಮಾನ ಮಾಡಿ
ಪ್ರಶಸ್ತಿ ಪತ್ರ.
ಪ್ರಶಸ್ತಿ.
ಐತಿಹಾಸಿಕ ನಗರಿ ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ವೈದ್ಯಾಧಿಕಾರಿಗಳ ರಾಜ್ಯ ವೈದ್ಯ ಸಮ್ಮೇಳನ ನಡೆದಿದೆ. 3000 ಜನ ಬರ್ತಾರೆ ಅಂತ ಹೇಳಿದರು. ಅದ್ರ ಜೊತೆಗೆ ನಾವು ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಿರಂತರ ವೈದ್ಯಕೀಯ ಶಿಕ್ಷಣ ಕಾರ್ಯಾಗಾರ. ನಾವು ಇಲಾಖೆಯ ಸಮಸ್ಯೆಗಳನ್ನ ಹೇಳೋದಷ್ಟೇ ಅಲ್ಲ, ಜನರಿಗೆ ಒಳ್ಳೆಯ ಸೇವೆ ಕೊಡಲಿಕ್ಕೆ ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ಕಾರ್ಯಕ್ರಮ ನಡೀತಾ ಇದ್ದಾವೆ. TB control ಮಾಡಲಿಕ್ಕೆ ಕಾರ್ಯಕ್ರಮ ನಡೀತಾ ಇದ್ದಾವೆ, ಲೆಪ್ರಸಿ ಎಲಿಮಿನೇಷನ್ ಮಾಡೋ ಕಾರ್ಯಕ್ರಮ ನಡೀತಾ ಇದ್ದಾವೆ, ತಾಯಿ ಮಕ್ಕಳ ಆರೋಗ್ಯ ಕಾರ್ಯಕ್ರಮ ನಡೀತಾ ಇದ್ದಾವೆ. ಈ ಕಾರ್ಯಕ್ರಮಗಳನ್ನು ಇನ್ನೂ ಹೇಗೆ ಅಭಿವೃದ್ಧಿಗೊಳಿಸಬೇಕು ಅಂತ ನಮ್ಮ ಎಲ್ಲ ವೈದ್ಯರು ಸೇರಿದ್ದಾರೆ. 6,000 ವೈದ್ಯರಲ್ಲಿ 3,000ರಿಂದ 4,000 ವೈದ್ಯರೆಲ್ಲ ಸೇರ್ತಾರೆ. ಈ ಸಮ್ಮೇಳನಕ್ಕೆ ರಾಜ್ಯ ಮಟ್ಟದ ಅಧಿಕಾರಿಗಳೆಲ್ಲ ಬರ್ತಾರೆ. ಪ್ರಧಾನ ಕಾರ್ಯದರ್ಶಿಯವರು, ಕಮಿಷನರ್, then ನಮ್ಮ ಡೈರೆಕ್ಟರ್ ಆಫ್ ಹೆಲ್ತ್ ಸರ್ವಿಸಸ್ ಅವರು ಬರ್ತಾರೆ.
ನಿರ್ದೇಶಕರು.
ಇದನ್ನು ಉದ್ಘಾಟನೆ ನಮ್ಮ ಮಾನ್ಯ ಆರೋಗ್ಯ ಸಚಿವರಾದ ಶ್ರೀಮಾನ್ ದಿನೇಶ್ ಗುಂಡೂರಾವ್ ಸರು ಉದ್ಘಾಟನೆ ಮಾಡ್ತಾರೆ. ಅದ್ರ ಜೊತೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ MB Patil sir ಕೂಡ ಅದ್ರ ಜೊತೆ ಇರ್ತಾರೆ, ಶ್ರೀ ಶಿವಾನಂದ ಪಾಟೀಲ್ ಸರ್ ಜೊತೆ ಇರ್ತಾರೆ, ಎಲ್ಲ MLAಗಳು ಇರ್ತಾರೆ. ಇದು ಎಲ್ಲರಿಗೂ ಸೇರುವ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಸಮಸ್ಯೆಗಳನ್ನ ಹೇಳೋದಷ್ಟೇ ಅಲ್ಲ, ಈ ಸೇವೆಗಳನ್ನು ಯಾವ ರೀತಿ ಇನ್ನೂ ಒಳ್ಳೆಯ ಸೇವೆ ಕೊಡ್ಬೋದು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಮತ್ತು ಶಹರ ಮಟ್ಟದಲ್ಲಿ ಅಂತ ಈ ಎಲ್ಲ ಜೊತೆ ಚರ್ಚೆ ಆಗ್ತದೆ ಸರ್. ಇದರಲ್ಲಿ ಎಲ್ಲ ವೈದ್ಯರು ಬರ್ತಾರೆ. ಸೊ ಯಾವ ರೀತಿ ನಾವು ಈಗ TBಯನ್ನು ನಾವು ದೇಶದಿಂದ ಹೊಡೆದಾಕ್ಬೇಕು ಮಾಡಿವಿ ಅಂದರೆ, ಟೋಟಲಿ TB ನಮ್ಮ ದೇಶದಲ್ಲಿ ಇರಬಾರ್ದು ಅಂತ ಅದಕ್ಕೆ ಏನು ಮಾಡಬೇಕು, ಲೆಪ್ರಸಿ ಬಗ್ಗೆ ಏನು ಮಾಡಬೇಕು, ನಮ್ಮ DHO ಮಾನ್ಯ DHO ಹೇಳಿದರು. ಈ ಇದ್ದಂಥ ಸಂಪನ್ಮೂಲಗಳನ್ನು ಯಾವ ಥರ ಉಪಯೋಗ ಮಾಡಿ ಜನರಿಗೆ ಒಳ್ಳೆಯ ಸೇವೆ ಕೊಡುವಂಥ ಭಾಳ ಒಂದು ನಿರಂತರ ವೈದ್ಯಕೀಯ ಶಿಕ್ಷಣ ಕಾರ್ಯಾಗಾರ ನಡೀತಾ ಇದೆ ಇದರಲ್ಲಿ.
ಈಗ ಎಸ್ಪೆಷಲಿ ಇತ್ತೀಚೆಗೆ
ಈ ವಿಷಯವಾಗಿ 1 ಗಂಟೆ, 1ರಿಂದ 2 ಗಂಟೆಗಳ ಕಾಲ ಸುದೀರ್ಘ ಚರ್ಚೆಯನ್ನು ಇಟ್ಕೊಂಡಿದ್ದೀವಿ. ಇದರಲ್ಲಿ ಪ್ರಧಾನ ಕಾರ್ಯದರ್ಶಿಯವರು ಭಾಗವಹಿಸ್ತಾರೆ. ನಮ್ಮ ಎಲ್ಲ ಉಪನಿರ್ದೇಶಕರು, ನಿರ್ದೇಶಕರು, ವೈದ್ಯಾಧಿಕಾರಿಗಳು ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಇದನ್ನು ಯಾವ ರೀತಿ ನಾವು ಎದುರಿಸಬೇಕು, ತಡೆಗಟ್ಟಬೇಕು ಅಂತ ಸಂಪೂರ್ಣವಾಗಿ 2 ಗಂಟೆಗಳ ಕಾಲ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದೀವಿ ಸರ್.
ತಡೆಗಟ್ಟಬಹುದು. ಸುಮಾರು 60ರಿಂದ 80 ಜನ
ಐತಿಹಾಸಿಕ ನಗರದಲ್ಲಿ ಆಗ್ತಾ ಇದೆ. ಒಳ್ಳೆ ಒಳ್ಳೆಯ ವಿಚಾರಗಳು ಚರ್ಚೆಯಾಗಿ ನಮ್ಮ ಜನರಿಗೆ ಒಳ್ಳೆಯ ಸೇವೆ ಕೊಡಲಿಕ್ಕೆ ಯಾವ ಥರ ನಾವು ಚರ್ಚೆ ಮಾಡಿ ಒಳ್ಳೆಯ ನಿರ್ಣಯಗಳು ತೆಗೆದುಕೊಳ್ಳೋಂಗೆ ಆಗ್ಬೇಕಂತ ತಾವು ತಮ್ಮಲ್ಲೇ ವಿನಂತಿ ಮಾಡ್ತೀನಿ. Thank you.
Doctor Sampath Gunari, ಈ ಆರ್ಗನೈಸ್ ಕಮಿಟಿ ಚೇರ್ಮನ್ನು, DH ಅವರು, ಡಾಕ್ಟರ್ ಮಾಸ್ತಿಹೊಳಿ ಸರು ಆರ್ಗನೈಸ್ ಕೋ ಚೇರ್ಮನ್ನು, ಸೆಕ್ರೆಟರಿ ನಮ್ಮ ಖಜಾಂಚಿ ಡಾಕ್ಟರ್ ಸಂತೋಷ್ ಶೆಟ್ಟಿ ಅವರು, ಡಾಕ್ಟರ್ ಗುಂಡ್ಬೋಡಿ ಎಕ್ಸ್ KGM Ravi Biradar DTO ಅವರು, ಡಾಕ್ಟರ್ ಕೃಷ್ಣಕುಮಾರ್ ಜಾಧವ್ ಆರ್ಗನೈಸ್ ಸೆಕ್ರೆಟರಿ, ಆಮೇಲೆ ಅನಿಲ್ ರಾಠೋಡ್, ಎಲ್ಲ KGM members ಪದಾಧಿಕಾರಿಗಳು.
ನೀವು ಹೇಳ್ರಿ.
ಉಲ್ಟಾಗೆ ನೋಡ್ರಿ. ನಿಮ್ಮ ಮುಖ ಕಾಣಲ್ಲ ಎತ್ತ ಮೇಲೆ.
Thank you.
ಎಲ್ಲರೂ ಕೋವಿಡ್ದಲ್ಲಿ ಹೆಂಗೆ ಸಹಕಾರ ಕೊಡ್ತೀರಿ, ಅದೇ ಥರ ನಮ್ಮ ರಾಜ್ಯ ಮಟ್ಟದ ಸಮ್ಮೇಳನ ಸಹಕಾರ ಕೊಡ್ಬೇಕಾಗಿ.